ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಮ್ಮ ಮನೆ ಅಂದರೆ ನಮ್ಮ ತಂಗಿ ಮನೆಯಲ್ಲಿ ಹಬ್ಬ ನಡೆದಿತ್ತು ಊರಲ್ಲಿ. ಅವಳು ಇವತ್ತು ನಮ್ಮ ಮನೆಗೆ ದಾಣಿ ಮತ್ತು ಬುಗ್ಗಿ ಪಾರ್ಸಲ್ ಕಳಿಸಿದ್ದಾಳೆ. ಬಳೆ ನೋಡ್ತಾ ಇರ್ಬೋದು, ಗಾಜಿನ ಬಳೆ ಕಳಿಸಿದ್ದಾಳೆ. ಚೆನ್ನಾಗಿದ್ದಾವೆ ಗಾಜಿನ ಬಳೆ, ತುಂಬ ಚೆನ್ನಾಗಿದ್ದಾವೆ. ಕಲರ್ ಕೂಡ ಎರಡು ಚೆನ್ನಾಗಿದ್ದಾವೆ. ಅಂದರೆ ನಮ್ಮ ಊರಲ್ಲಿ ಏನು ಗೊತ್ತಾ, ಈ ಥರ ಜಾತ್ರೆ ನಡೆದಾಗ ನಮ್ಮೂರಲ್ಲಿ ಜಾತ್ರೆ ನಡೆದಾಗ ಕೂಡ ನಾವು ಇದೇ ಥರ ಮಾಡೋದು. ಇದೇ ಥರ ಊರಿಗೆ ಅಂದರೆ ನಮ್ಮ ರಿಲೇಷನ್ನೆಲ್ಲ ಕಳಿಸ್ತಾ ಇರ್ತೀವಿ. ಅಂದರೆ ನಾವು ಹೊರ್ಗಡೆ ಎಲ್ಲ ತೊಗೊಳೋದಿಲ್ಲ, ಈ ಥರ ಜಾತ್ರೆ ನಡೆದಾಗ ಮನೇಲೇ ಮಾಡಿಸ್ಬಿಡ್ತೀವಿ. ಇದು ಸಾಯಂಕಾಲ ಟೈಮು ನೋಡ್ತಾ ಇರ್ಬೋದು. ಟೀ ಮಾಡಬೇಕು, ದೇವ್ರ ಮುಂದೆ ದೀಪ ಹಚ್ಚಿ ಆಗಿದೆ. ಇವಾಗ ಟೀ ಮಾಡಬೇಕು. ಟೀ ಮಾಡಿದ ಆದಮೇಲೆ ಇವಾಗ ನೋಡ್ತಾ ಇರ್ಬೋದು. ಮತ್ತು ಅವರು ನಮ್ಮ ತಂಗಿಯವ್ರು ಕಳಿಸಿದ್ರಲ್ವ, ಜೊತೆಗೆ ಟೀ ಜೊತೆಗೆ ಒಂದಿಷ್ಟು ಟೈಮ್ ಪಾಸ್ಗಿರಲಿ ಅಂತಂದ್ಬಿಟ್ಟು ದಾಣಿನ ತಿಂತಾ ಇದ್ದೀನಿ. ಚೆನ್ನಾಗಿರುತ್ತೆ ಸಾಯಂಕಾಲ ಟೈಮ್ ತಿನ್ನೋದಕ್ಕೆ. ಈ ರೀತಿ ಟೀ ಮಾಡಿದ್ದೀನಿ. ಆಲ್ರೆಡಿ ಟೀ ಆಯಿತು, ಅಕ್ಕನೂ ಮನೆಗೆ ಬಂದರು. ಅದಾದಮೇಲೆ ನೈಟ್ ಊಟಕ್ಕೆ ಏನಾದರೂ ಮಾಡಬೇಕು ಅಂತಂದ್ಬಿಟ್ಟು ನೈಟ್ ಊಟಕ್ಕೆ ಪ್ಲ್ಯಾನಿಂಗು. ಅಡ್ವಾನ್ಸೇ ಟೀ ಕುಡಿತಾ ಕುಡಿತಾ ಮಾತಾಡ್ಕೊತ ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನ್ನು. ಹಾಗಾಗಿ ನಾನು ಮೆಂತ್ಯ ಬಜ್ಜಿ ಮತ್ತು ಮುದ್ದೆ
ಎದಕ್ಕೆ ಹೇಳೋದು?
ಮೆಂತ್ಯ ಬಜ್ಜಿ ಮುದ್ದೆ.
ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನಿಂಗ್ ಇತ್ತು.
ಮೆಂತ್ಯ ಬಜ್ಜಿ ಮಾಡಕ್ಕೆ ಈಗ ಮುದ್ದೆ ಮಾಡ್ಬೇಕಾ?
ಹ್ಞೂ ಹ್ಞೂ
ಇದಷ್ಟೇ ಎಷ್ಟು ಈಗ?
ಹ್ಞೂ ಮಾಡ್ಬೇಕಲ್ಲ, 12 ಜನ ಇದೀವಿ ನಮ್ಮ ಮನೇಲಿ.
ಹಾಂ, 12 ಜನಕ್ಕೆ ಮಾಡ್ಬೇಕು ಈಗ.
12 ಜನಕ್ಕೆ ಅಡುಗೆ ಮಾಡ್ಬೇಕಲ್ಲ,
ಕೊಬ್ಬರಿ ಸ್ವಲ್ಪ ಹಾಕ್ತಾರ, ಬೆಳಗಡ್ಲಿ.
12 ಜನ.
ಭಾಳ ಇದು
ಕೊಬ್ಬರಿ ನೋಡಿ ಇಟ್ಟುಬಿಟ್ಟಿಯಲ್ಲ, ಕೆಟ್ಟು ಹೋಗಿದೆ ಎಲ್ಲ.
ನಾನು ಇಟ್ಟ ಇಲ್ಲ ಬುತ್ತಿ, ನೀನೇ ಇಟ್ಟು ಹಂಗೆ ಇಟ್ಟರೆ ಚೆನ್ನಾಗಿರ್ತಂತ ಇಟ್ಟು ಈ ಅವತಾರ ಮಾಡಿ ಇಟ್ಟು. ಇವಾಗ 1 kg ಹತ್ತತ್ರ 3/4 kg ಕೊಬ್ಬರಿ ಬಟ್ಲ ವೇಸ್ಟ್.
ಹ್ಞೂ
ಛೇ ಹೋಗು.
ನಿನ್ನ ಮನೆಯಲ್ಲೇ ಇರ್ತೀನಿ, ನೋಡೋಕ್ಕಾಗಲ್ಲ ನಿನಗೆ? ಏನು ಮಾಡ್ತೀವಿ ಕೆಲಸ?
ನೀನೇನು ಹೇಳ್ದಿ, ಇದು ಚೆನ್ನಾಗಿರುತ್ತೆ ಬಿಡು, ಹಂಗೆ ಇಟ್ಟರೆ ಏನಾಗಲ್ಲ ಅಂತ ಹೇಳಿ ಇಡಿಸಿ ಇವಾಗ ಚೆನ್ನಾಗೈತೆ ನೋಡಿ. ಇದನ್ನ ಕಿಟಿ ಇಲ್ಲಿ
ಸರಿ ಇಲ್ಲ ಇದು.
ಎಲ್ಲ ಹಾಳು ಮಾಡಿ ಹರಿವಿ ಬಿತ್ತ್ಯಾಣ.
ಹ್ಞೂ
ಇವಾಗ ನಾವು ಏನಪ್ಪ ಅಂದರೆ ಇದು ಕೊಬ್ಬರಿ ಕಡುಬು ಮಾಡೋಣ ಅಂತ ಪ್ಲ್ಯಾನಿಂಗ್ ಇತ್ತು.
ಹ್ಞೂ ಕೊಬ್ಬರಿ ಎಲ್ಲ ಹಾಳಾಗಿದೆ.
ಎಲ್ಲ ಇರಲಿ, ಇದು ಹೋದ್ರೆ ಹೋಗಲಿ, ಐತಿ ಮನೇಲಿ ಇಲ್ಲ ಅಂತಲ್ಲ, ಅದನ್ನು ನಾಳೆ ಮಾಡಬೇಕಂತ ಪ್ಲ್ಯಾನ್ ಊಟ ಇತ್ತು. ಇವಾಗ ಮೆಂತ್ಯ ಬಜ್ಜಿ ಮುದ್ದೆ ಮಾಡಬೇಕಂತ ಹೇಳೋಣ ಇವಾಗ DC.
ಹ್ಞೂ ಹ್ಞೂ
ಓಕೆ, ಆ DC ಪ್ರಕಾರ ಇವತ್ತು ಮೆಂತ್ಯ ಬಜ್ಜಿ ಮುದ್ದೆ, ನಾಳೆ ಕೊಬ್ಬರಿ ಕಡುಬು. ಕೊಬ್ಬರಿ ಕಡುಬು ಮಾಡಬೇಕು. ಎಲ್ಲ ವೇಸ್ಟ್ ಆಯಿತು, ಏನಿಲ್ಲ ವೇಸ್ಟ್ ಆಗಲ್ಲ, ಇದನ್ನೇ ಸೇಲಿ ಕೊಟ್ಟರೆ ತಗೊಂಡು ಹೋಗ್ತಾರಷ್ಟೆ. ತೊಗರಿಬೇಳೆ, ಬೆಳಗಡ್ಲಿ, ಮೆಂತ್ಯಕಾಳು ಹಾಕಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಜಾಸ್ತಿ ಬೇಡ, ಸ್ವಲ್ಪ ಹಾಕಬೇಕು. ಸ್ವಲ್ಪ ಹಾಕಿದರೆ ಕಹಿ ಬರಲ್ಲ.
ಕಡಲೆಬೇಳೆ.
ಕಡಲೆಬೇಳೆ ಎಲ್ಲ ಹುರಿದು ಸ್ವಲ್ಪ ಬೇಕಾದರೆ ನೆನೆಗೆ ಹಚ್ಬೋದಲ್ಲ, ಸ್ವಲ್ಪ ನೀರಲ್ಲಿ ನೆನೆಸಿ ಮಿಕ್ಸಿ ಮಾಡಿದರೆ ಎಷ್ಟು ಚೆನ್ನಾಗಿ ಆಕತ್ತೆ. ಸ್ವಲ್ಪ ಇದು ಬೆಳಗಡ್ಲಿ ಹಾಕಿ ಮಾಡಿದರೆ ಮುದ್ದೆ ಎಷ್ಟು ಟೇಸ್ಟ್ ಆಗತ್ತೆ ಗೊತ್ತಾ, ತುಂಬ ಚೆನ್ನಾಗಾಗತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು.
ನಾಳೆ
ನಾವು ಇವತ್ತು ಮಾಡ್ತೀವಿ, ನೀವು ನಾಳೆ ಮಾಡಿ.
ಎಷ್ಟೊಂದು ಹೋಗ್ಯಾವ 2 ಕೆಜಿ ಹೊಟ್ಟೆ.
2 kg ಐತಿದ್ದು ಕೊಬ್ಬರಿ ನೋಡಿ, ನೀನು ಮನೆಗಿರ್ತೀನಿ ನೋಡೇ ಇಲ್ಲ ಅದನ್ನ.
ಮೂರು ಸರಿ ಹೇಳ್ಬಿಟ್ಟು ಹೋಗೋವರೆಗೂ.
ಇಲ್ಲ ಬಸ್ ಇಲ್ಲ ಅಂತಂದು ನಾನು
ಅದ್ನೇ ನಾನಂತೇಳಿ ಎಂತ ನೀನು ಗೋಲ್ಗಟ್ಟೆ ಬಸ್ ತರಂಗಿಲ್ಲ ಅಂತೆಲ್ಲ ನಾವು ನಗ್ಯದ.
ಮತ್ತೆ ಒಳಗೆ ನಮ್ಮೂರು ಮತ್ತೆ ಬೇರೆ ಊರಿಗೆ ಹೋಗ್ಬೇಕಲ್ಲ. ಕರ್ಕೊಂಬರಂಗಿಲ್ಲ ಮುಂಚೆ ಅಂದ್ರೆ.
ಮಿಕ್ಸಿ ಮಾಡಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು ಮೆಂತ್ಯ ಬಜ್ಜಿ. ಅನ್ನಕ್ಕೂ ಚೆನ್ನಾಗಾಗುತ್ತೆ ಮತ್ತು ಮುದ್ದೆಗೂ ಕೂಡ ಸೂಪರಾಗಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಮಾಡಿದ್ರೆ ಮುದ್ದೆ ಮಾಡಬೇಕು. ಮುದ್ದೆ ಮಾಡಿ ಊಟ ಮಾಡಿ ಆಲ್ರೆಡಿ ಇದು ಮಾರ್ನಿಂಗು ಹೊಲಕ್ಕೆ ಹೋಗ್ಬೇಕು ಸ್ನೇಹಿತರೆ. ಇವತ್ತು ಶೇಂಗಾ ಕೀಳೋದಕ್ಕೆ, ಸಾರಿ, ಶೇಂಗಾದಲ್ಲಿ ಕಳೆ ಕೀಳೋಕ್ಕಂತ ಜನ ಆಳುಗಳು ಬರ್ತಾಯಿದ್ದಾರೆ. ಹಾಗಾಗಿ ಹೊಲಕ್ಕೆ ಹೋಗ್ಬೇಕಂತ ಮಾರ್ನಿಂಗೇ ಎದ್ಬಿಟ್ಟು ನಾನು ಬಟ್ಟೆನ ತೊಳಿಬೇಕು ಅಂತಂದ್ಬಿಟ್ಟು, ಅದರಲ್ಲೂ ನಮಗೆ 8 ದಿನ ಆಯಿತು ನೀರೇ ಬಿಟ್ಟಿರಲಿಲ್ಲ. ನಿನ್ನೆ ಹೋಗಿ ತೋಟಕ್ಕೆ ಹೋಗಿ ಬಟ್ಟೆನ ವಾಶ್ ಮಾಡ್ಕೊಂಬಂದ್ವಿ. ಹಾಗಾಗಿ ಇವತ್ತು ಬೆಳಗ್ಗೆ, ನಿನ್ನೆ ನೈಟೆಲ್ಲ ನೀರು ಬಂದಿದ್ವಲ್ವ, ಹಾಗಾಗಿ ನಾವು ನೈಟೇ ಬಟ್ಟೆ ತೊಳಿಬೇಕಂತಂದು, ಸಾರಿ, ಬೆಳಗ್ಗೆ ಮುಂಜಾನೆ ಬಟ್ಟೆ ಬೇಗ ಎದ್ಬಿಟ್ಟು ಬಟ್ಟೆ ತೊಳಿಬೇಕಂತಂದ್ಬಿಟ್ಟು ತೊಳಿತಾ ಇರೋದು ಇಲ್ಲಿ.
ಹಾಂ, ಇಲ್ಲಿ ಬಿಡ, ಇಲ್ಲಿ ಜಾಗ ಐತೆ
ನಾನು ಮತ್ತು ನಮ್ಮ ಅತ್ತೆನೇ ಇಬ್ಬರು ಬಟ್ಟೆ ತೊಳಿತಾ ಇದ್ವಿ.
ಮಾಡ್ತಾರೆ, ಕೊಡ್ತಾರೆ.
ಅಂದರೆ ಅವರು ಮ್ಯಾಟ್ಗಳು, ನೆಲ ಒರೆಸೋ ಬಟ್ಟೆ ಅವರೆಲ್ಲ ತೊಳಿತಾ ಇದ್ದಾರೆ. ಬಟ್ ನಾನಿಲ್ಲಿ ಬಟ್ಟೆನ ನೆನೆಗೆ ಹಚ್ಚಿ, ಅಂದರೆ ಸೋಪಿನ ಪುಡಿಯಲ್ಲಿ ಹಾಕಿ ತೊಳೆದ್ರೆ ಬೇಗ ಬೇಗ ಆಗುತ್ತೆ ಅಂತಂದ್ಬಿಟ್ಟು ಸೋಪಿನ ಪುಡಿಯಲ್ಲಿ ಹಾಕಿ ನೆನೆ ಹಚ್ಚಿ ಬಟ್ಟೆನ ತೊಳಿಬೇಕು.
ಸರಿ, ಇದೊಂದು ಇಲ್ಲ ಸಸ್ತಿ.
ಮತ್ತೆ ಇಲ್ಲೆಲ್ಲ ಕುಡಿದು ನಿಂತಿದ್ದೀರಿ.
ಸರಿ, ಬೇಗ ಸೋಸು ಲೇಟ ಹಾಕಿದ ಅಂದ್ರೆ ಇನ್ನೊಂದು ಅಡೆರ್ದು.
ಏನು ರೊಟ್ಟಿ
ಹ್ಞೂ ರೊಟ್ಟಿ.
ರೊಟ್ಟಿ ಚಳರಿಕೆ ಪಲ್ಯ ರೊಟ್ಟಿ.
ಹ್ಞೂ.
ಈ ಕಡೆ ಟೀ ಕುಡಿಯಕ ಕುದಿಯಕತ್ತೈತಿ,
ಕುಡಿಯಕತ್ತೈತಿ.
ಈ ಕಡೆ ರೊಟ್ಟಿ ಜಿಗಿಟ್ ಮಾಡಕತ್ಯಾರ. ರೊಟ್ಟಿ ಬಡಿಯೋದು, ಚಳರಿಕೆ ಪಲ್ಯ.
ಸ್ಮೆಲ್ ಬರಕದ ಗ್ಯಾಸ್.
ಗ್ಯಾಸ್ ಖಾಲಿಯಾಗ ಬಂದತ್ ಮೋಸ್ಟ್ಲಿ. ಹಬ್ಬ ಜೋರಾಗೈತಿ, ಎಲ್ಲ ಜಾಸ್ತಿ ಹೋಗೈತಿ ಎಲ್ಲ. ರೊಟ್ಟಿ ಇಟ್ಟು ಜಿಗಿಟ್ ಮಾಡ್ಕೊಂಡು ರೊಟ್ಟಿ ಸುಟ್ರೆ ಹೆಂಗೆ ಆಗ್ಬೇಡ, ಗರಿ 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 ನಂಗೆ
ಹ್ಞೂ, ಬಾಯಿಟ್ಟು ಕರಗಬೇಕು.
ಕರಗಬೇಕು. ಜಾಸ್ತಿ ಆತ ಜಿಗಿಟ್. ಏನು ಅಕ್ಷಿತ ಎದ್ದೆ
ಹೇಳು. ನೀನು ಅದನ್ನ ಯೂಟ್ಯೂಬ್ ಮಾಡಕ್ಕೆ.
ತೋರಿಸ್ಲಾ?
ಕುದಿಬೇಕಾದಲ್ಲ. ಉಪ್ಪು ಹಾಕಿದೆ. ಕಟ್ಟಿಗೆ ತರಕ್ಕೆ ನೋಡ್ರಿ, ಕಟ್ಟಿಗೆ ಇಲ್ಲ. ಹೂಜಿಲ್ಲ. ಚಳ್ಳರಿಕಾಯಿ ಚಳ್ಳರಿಕಾಯಿ ಚಳ್ಳರಿಕಾಯಿ.
ಹಾಂ, ಏನ ಇಲ್ಲಿಟ್ಟ ಇಲ್ಲೇ ಐತೆ ನೋಡು, ಇಲ್ಲಿ ಒಳಗೆ ತಂದಿಟ್ಟೈತೆ ನೋಡು.
ಒಂಚೂರು ಉಳುಕಿಲ್ಲ ನೋಡು. ಈ ಕಡೆ ಯಾಕ
ಯಾಕ ಬೇ, ನಾನು ಅಲ್ಲಿಟ್ಟೀನಿ.
ಯಾಕಂತೇನ ಯಾರಿಗೆ ಗೊತ್ತವ.
ಹಾಂ, ಒಂದಿಷ್ಟು ಎಳೆ ಎಳೆ ಬೇರೆ.
ಅದನ್ನ ಅಲ್ಲೇ ಹಚ್ಕೊಳಲ್ಲ, ಇಲ್ಲಿ ಬಂದು ಒಳಗ ಪೇಸ್ತಾನ ಹಚ್ಕೊಂತಾರ. ಮತ್ತೆ ಅದು ಇಲ್ಲಿರ್ಬೇಕು ಹುಡ್ಕಾಗ ಪಾಪ ಅವ್ರು ಹೊಲ್ತಕರ್ರ ತಿಂತಾರ ಬಿಟ್ರೆ
ಈ ಇಟ್ಟು ಸಾಮಾನು ಒಂದ್ ಹತ್ರ ಇಡಲ್ಲ ನೋಡು, ಹುಡ್ಕ್ಯಾಡ್ಬೇಕು ಮತ್ತೆ.
ನೀನು ನಾನು ನೋಡಿಲ್ಲ ಇನ್ನಿಟ್ಟದ ಅದು.
ನಾನು ಅಡುಗೆ ಮನೆ ತಿಕ್ಕೊಂಡ್ರೆ ಅಲ್ಲಿ ತಿಕ್ಕೊಂಡು ಹಾಕತ್ತ ನಾವು ಕ್ಲೀನ್ ಹಾಕವನ ಹೆಂಗೆ ಹೇಳಕ್.
ನೋಡು, ಒಂಚೂರ ಉಳ್ಕದವ ಇದ್ರಾಗ. ಎಷ್ಟು ಚೆನ್ನಾಗದವು, ಎಷ್ಟು ಫ್ರೆಶ್ ಅದಾವು.
ಇಲ್ಲಿ ಬಂದು ಹೆಚ್ಚು ಕಮ್ಮಿ ಹಾಕ್ಯಂತ ಅಲ್ಲಿ ಆಟ ನೋಡ ಅಲ್ಲಿ.
ಅಷ್ಟೇ ನೋಡಿ ಇಲ್ಲಿ ಅಲ್ಲಿ ಇಲ್ಲ ಅಂದ್ರೆ ಒಂದು ಅರ್ಧ ಕೆಜಿ ತಗೊಂಡ್ರೆ ಒಂದು ಮುಕ್ಕಾಲು ಕೆಜಿ ಮಾಡ್ಕೋಬೋದು.
ಎಷ್ಟು ಒಂದು ಕಾಲ್ ಕೆಜಿ ಬರ್ತಾವ
ಇಲ್ಲ ಅಲ್ಲಿ ಆದ್ರೆ ಅರ್ಧ ಕೆಜಿ ಕರೆಕ್ಟ್ ತೂಗಿಸ್ಕೊಟ್ಬಿಡ್ತಾರೆ.
ಆ ಹುಡ್ಗನ್ ತಾಗ ಇಲ್ಲಿ ತಗೋಬೋದು ಅದು ಅಲ್ಲೇ ಇಟ್ಕೊಂಡೈತೆ, ಅಲ್ಲೇ ಇಟ್ಕೊಂಡೈತೆ.
ಕೊಡ್ತೇನೆ ಪಾಪ, ಹಂಗೇನಿಲ್ಲ.
ಯಾಕೆ
ಅವರಪ್ಪ ಜನ ಇಲ್ಲಂತೆ, ಹಾಗಾಗಿ ಅಲ್ಲಿಟ್ಟ.
ಹೆಚ್ಚು ಕಮ್ಮಿ ಎಲ್ಲ ಇಲ್ಲ ಕೊಡ್ತೈತೆ.
ಕಾಲು ಕೆಜಿ ಮೆಣ್ಸಿನ್ಕಾಯಿ 15 ರೂಪಾಯಿ.
ನೋಡು ಎಸದವು.
ಇವೊಂದು ಅರ್ಧ ಕೆಜಿ.
ಚೆನ್ನಾಗಿ ಎಲ್ಲ ಕಡೆ ಬೇಯಿಸ್ಕೊಂತ ಒಬ್ಬರ ಹತ್ರ ಲಾಸ್ಟಿಗೆ ಮಲಸದೆ ಸಾಲು ಬರ್ತಾನೆ.
ನೀವು ಹೊರಗೆ ನೀರು ಹಾಕ ಅಂತಂದ ನೀನು ಚರಂಡಿ ತೊಳೆಯಕ್ಕೆ ಹಾಕತ್ ಬಾರ.
ಬನ್ನಿ ಚಾ ಕುಡಿಯೋಣ ಎಲ್ಲರೂ. ತಗಡೆ ಕುಡಿ, ಆಗ್ತದ. ಓಯ್.
ಕುಡಿತೀನಿ ಕುಡಿತೀನಿ. ಇನ್ನೊಂದು ಬಕೆಟಿಗೆ ನೀವು ಒಬ್ರಿಬ್ರು ಯಾಕವೇನು ಕಾರ್ ಏಸ್ ಮಂದಿ
ರೊಟ್ಟಿ ಪಲ್ಯ ಅದಾದಮೇಲೆ ಈ ಊಟ ಮಾಡ್ತಾಯಿದ್ದೀವಿ. ನಿನ್ನೆ ನೈಟ್ ಮಾಡಿದ್ದು ಮೆಂತ್ಯದ ಹಿಂಡಿ ಏನಿತ್ತಲ್ವ, ಅದನ್ನು ಸೈಡಲ್ಲಿ, ಅದು ಚೆನ್ನಾಗಿರುತ್ತೆ.
ಮುಚ್ಚಿಡ್ಬೇಡ ನೋಡ್ರಿ.
2-3 ದಿನ ಇದ್ದರೂ ಕೂಡ ಹಾಳಾಗೋದಿಲ್ಲ, ಅದು ಚಟ್ನಿ ಚೆನ್ನಾಗಿರುತ್ತೆ.
ಏನಾರ ಎಕರಲ್ಲಿ ಅರಪ್ಪ ಬರೋ ಮುಂಚೆಲೆ ಸ್ಯಾಲಿಗೆ ಹೋಗ್ಯಾರ ಬಿಡು ಅಂತಕಂಡು ಮನ್ಸಿನಾಗ.
ಇಲ್ಲಿ ಚಳ್ಳರಿಕಾಯಿ ಪಲ್ಯ, ಮೆಂತ್ಯದ ಹಿಂಡಿ, ಚಟ್ನಿ ಮತ್ತು
ಆದರೂ ಬಂದ.
ಹುಲ್ಲು ಲಾದಿನ ಬಿಡ.
ಮೆಣ್ಸಿನ್ಕಾಯಿ ಚಟ್ನಿ ಊಟ ನಡೀತಾಯಿದೆ. ಊಟ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ನಾನು ಹಾಳು ಬಂದು ಬರ್ತಾರಂತ ಹೇಳಿದ್ನಲ್ವ, ಅವ್ರಿಗೆ ಅವ್ರ ಜೊತೆ ಇದ್ರೇ ಸ್ವಲ್ಪ ಫಾಸ್ಟಾಗಿ ತೆಗಿತಾರೆ, ಇಲ್ಲಾಂದರೆ ಕ್ಲೀನ್ ತೆಗಿಯೋಂಗಿಲ್ಲ ಅಂತಂದ್ಬಿಟ್ಟು ನಾನು ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ ಸುಮ್ಮನೆ ಅವ್ರ ಜೊತೆ ಮಾತಾಡ್ಕೊತ. ಹೊಲಕ್ಕೆ ಹೋಗಿ ಬಂದು ಒಂದು ಬ್ಲೌಸು ಹೊಲಿಲೇಬೇಕಿತ್ತು, ಎಮರ್ಜೆನ್ಸಿ ಇತ್ತು. ಅಂದರೆ ಯಾಕಂತಂದು ದಿನ ಒಂದು ಅಥವಾ ಎರಡಾದರೂ ಹೊಲಿಲೇಬೇಕು, ಯಾಕಂದರೆ ಪೆಂಡಿಂಗ್ ಉಳ್ಕೊಂಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ 2 ಗಂಟೆಗೆ ಬಂದ್ವಿ. ಬೆಳಗ್ಗೆ 9 ಗಂಟೆಗೆ ಹೋಗಿ ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಬಂದ್ವಿ ಹೊಲದಾಗಿದ್ದ. ಅದಾದಮೇಲೆ ಇಲ್ಲಿ ಬ್ಲೌಸ್ಗೆ ನಾನು ಹೊಲ್ದೆ. ಈ ಥರ ಡಿಸೈನ್ ಮಾಡಿದ್ದೀನಿ ಸ್ನೇಹಿತರೆ. ಏನೇ ಒಂದು ಟಿಪ್ಸ್ಗಳು ಬ್ಲೌಸ್ಗಳಿಗೆ ಆಗಿರ್ಬೋದು, ಸ್ಲೀವ್ಸ್ ಕಟ್ಟಿಂಗು, ಬಾಡಿ ಮೆಜರ್ಮೆಂಟು ಏನೇ ಒಂದು ತಿಳ್ಕೊಬೇಕಂದ್ರೂ ಕೂಡ ನೀವು ಶಿಲ್ಪಾ ಹೇ ಕನ್ನಡ ವ್ಲಾಗ್ಸಲ್ಲಿ ಸಿಕ್ಕೇ ಸಿಗುತ್ತೆ. ಹೋಗಿ ಸರ್ಚ್ ಹೊಡೆದ್ಬಿಟ್ಟು ನೀವು ಆರಾಮಾಗಿ ಬೇಕಾದರೆ ಕಲಿಬೋದು ಸ್ನೇಹಿತರೆ. ಈ ಥರ ಡಿಸೈನನ್ನು ಮಾಡಿದ್ದೀನಿ. ಜೊತೆಗೆ ಸಿಂಗಲ್ಲಾಗಿ ಒಂದು ಲೇಸನ್ನು ಕೊಟ್ಬಿಟ್ಟು ಈ ರೀತಿ ಚೆನ್ನಾಗಿರೋವಂಥ ಡಿಸೈನನ್ನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಹಳ್ಳಿ ಹುಡುಗಿಗೆ ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನನ್ನ ಒಂದು ದಿನಚರಿ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಂಬಂದ್ರಿ ಅಲ್ವಾ. ನಾನು ಡೈಲಿ ಹೊಲಕ್ಕೆ ಬರೋದಿಲ್ಲ. ಅನಿವಾರ್ಯಕ್ಕೆ ಯಾರಾದರೂ ಮನೇಲಿ ಹೋಗಲ್ಲ ಅಂತ ಅಂದಾಗ ನಾವು ಹೊಲಕ್ಕೆ ಬರ್ತೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಡಿಸೈನನ್ನು ಮಾಡಿದೆ. ಯಾಕಂದರೆ ನನ್ನದು ಬ್ಲೌಸು ಹೊಲಿಯೋದೇ ಜಾಸ್ತಿ ಇರುತ್ತೆ, ಅಂಥದ್ರಲ್ಲಿ ಹೊಲಕ್ಕೆ ಹೋಗೋದಕ್ಕೆ ಅಂದರೆ ಆಗೋದಿಲ್ಲ. ಹೋದರೂ ಕೂಡ ನಮಗೆ ಕೆಲಸ ಮಾಡೋದು ಅಷ್ಟೊಂದು ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಡಿಸೈನ್ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.